ನಮಸ್ಕಾರ, ಲೈವ್ನಲ್ಲಿ ಜಾಯ್ನ್ ಆಗ್ತಿರೋ ಪ್ರತಿಯೊಬ್ಬರಿಗೂ ಶುಭ ಮುಂಜಾವು. ಸೊ ದೀಪಾವಳಿ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್ ಎಲ್ಲರಿಗೂ. ಗೆಳೆಯರು, ಯಾರು ಕೇದಾರ್ನಾಥ್, ಬದ್ರಿನಾಥ್, Char dham ಯಾತ್ರೆ ಬರುತ್ತಲ್ಲ ಉತ್ತರಾಖಂಡ್ನಲ್ಲಿ. Char dham ಅಂದರೆ 4 ಯಾತ್ರೆಗಳು ಬರುತ್ತೆ. ಒಂದು ಕೇದಾರ್ನಾಥ್, ಒಂದು ಬದ್ರಿನಾಥ್, ಇನ್ನೊಂದು ಗಂಗಾ, ಇನ್ನೊಂದು ನಮಗೆ ಯಮುನಾ. ಇವು 4. ಗಂಗಾ ಮತ್ತು ಯಮುನಾ ಯಾತ್ರೆ ಇದೆಯಲ್ಲ, ಅದು ಅಲ್ಲಿ ನದಿ ಹುಟ್ಟುವ ಒಂದು ಸ್ಥಳದಿಂದ ಆ ಯಾತ್ರೆ ಪ್ರಾರಂಭ ಆಗುತ್ತೆ. ಅಲ್ಲಿ ಒಂದು ದೇವಸ್ಥಾನ ಇದೆ, ಸೊ ಅಲ್ಲಿಂದ ಇದಾಗುತ್ತೆ. ಸೊ ಹೀಗಾಗಿ ಈ 4 ಧಾಮ ಯಾತ್ರೆಗಳಿಗಾಗಿ ಸೊ ಇದೇ ತಿಂಗಳು, ಹೆಚ್ಚು ಕಮ್ಮಿ ಈ ತಿಂಗಳು ಕೊನೆಯದು. ನೆಕ್ಸ್ಟ್ ತಿಂಗಳು ಅನ್ನೋಟ್ಟಿಗೆ ಎಲ್ಲ ಕ್ಲೋಸ್ ಆಗುತ್ತೆ. ಒಮ್ಮೆ ಅಕ್ಟೋಬರ್ 15 ಮ್ಯಾಕ್ಸಿಮಮ್ ಅಲ್ಲಿವರೆಗೆ ಕ್ಲೋಸ್ ಆದರೆ ಅದು ಮುಂದೆ ನಮ್ಮ ಬಸವ ಜಯಂತಿ ಅಲ್ಲಿವರೆಗೆ ಒಂದು ಮೇ ತಿಂಗಳವರೆಗೆ ಹೆಚ್ಚು ಕಮ್ಮಿ ಅಲ್ಲಿವರೆಗೆ ಯಾತ್ರೆ ಬಂದಾಗತ್ತೆ. ಒಂದು 6 ತಿಂಗಳವರೆಗೆ ಈ Char dham ಯಾತ್ರೆಗಳು ಬಂದಿರ್ತವೆ. ಯಾಕಂದರೆ ಇಲ್ಲಿ ಅಪಾರ ಪ್ರಮಾಣದ ಹಿಮಪಾತ ಆಗತ್ತೆ ಇಡೀ ಉತ್ತರಾಖಂಡ, ಹಿಮಾಚಲ ಎಲ್ಲ ಕಡೆಗೆ. ಸೊ ಹೀಗಾಗಿ ಈ ಕಡೆಗೆ ಎಲ್ಲ ಯಾತ್ರೆಗಳು ಬಂದಾಗ್ಬಿಡ್ತವೆ. ಸೊ ನೆಕ್ಸ್ಟ್ ಅವು ಇನ್ನು ನಮ್ಮ ಒಂದು ಈ ಬಸವ ಜಯಂತಿಯಿಂದ ಹೊಸ ಯಾತ್ರೆಗಳು ಪ್ರಾರಂಭವಾಗುತ್ತವೆ. ಮತ್ತೆ ಅಲ್ಲಿಂದ 4-5 ತಿಂಗಳವರೆಗೆ ನಡೀತವೆ ಅವು. ಸೊ ಅಲ್ಲಿವರೆಗೆ ಯಾರು ಆ ಕಡೆಗೆ ಹೋಗ್ಬೇಕನ್ನುವರು ಬೇಗನೆ ತಮ್ಮ ಯಾತ್ರೆಯನ್ನು ಮುಗಿಸ್ಕೋಬಹುದು. ಸೊ ಇನ್ನುಳಿದಂತೆ ನಮ್ಮ ಎಲ್ಲ ಜ್ಯೋತಿರ್ಲಿಂಗಗಳು ಇದ್ದೇ ಇರುತ್ತೆ ಸರ್. ಅದು 12 ತಿಂಗಳ ನಡೆಯುತ್ತೆ, ಹೋಗ್ಬೋದು. ಹಿಮಾಲಯದ ಎಲ್ಲ ತೀರ್ಥಕ್ಷೇತ್ರಗಳು ಬಂದಾಗತ್ತವೆ. ಅತಿ ಕಡಿಮೆ ನಡೆಯೋದಪ್ಪ ಅಂದ್ರೆ ಅಮರನಾಥ್ ಯಾತ್ರೆ ಹೆಚ್ಚು ಕಮ್ಮಿ 30ರಿಂದ 40-45 ದಿನ ನಡೆಯುತ್ತೆ. ವರ್ಷಕ್ಕೊಂದು ಸಾರಿ ಜುಲೈ ಎಂಡಿಗೆ ಸ್ಟಾರ್ಟ್ ಆಗ್ಬೋದು, ಜುಲೈ ಆಗಸ್ಟ್ದಾಗ ನಡೆಯುತ್ತೆ. ಸೊ ಅದನ್ನ ಬಿಟ್ಟರೆ ಕೇದಾರ್ನಾಥ್ ಯಾತ್ರೆ ಒಂದು 6 ತಿಂಗಳು ನಡೆಯುತ್ತೆ. ಸೊ ಇದನ್ನ ಬಿಟ್ಟರೆ ಇನ್ನು ಎಲ್ಲ ಯಾತ್ರೆಗಳು ಸರ್ವೇ ಸಾಮಾನ್ಯ ಮಾಮೂಲಿಯಾಗಿ ನಡೀತವೆ ಉತ್ತರ ಭಾರತದ ಎಲ್ಲ ಯಾತ್ರೆಗಳು. ಸೊ ಇವತ್ತು ಅದ್ರ ಬಗ್ಗೆ ನಾನು ಮಾತಾಡೋಂತ ಬಂದಿದ್ದೆ. ಅದಕ್ಕೆ ಯಾರು ಲೈವ್ದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಸೊ ಕೇದಾರ್ನಾಥ್ ಯಾತ್ರೆ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳಬೇಕಪ್ಪ ಅಂದರೆ, ಕೇದಾರ್ನಾಥ್ ಅನ್ನೋದು ನಾವು ಮೂಲವಾಗಿ ನಾವು ಈ ಭಾರತದ ಯಾವುದೇ ಭಾಗದಿಂದ ಹೋದರೂ ಮೊದಲು ನಾವು ತಲುಪಬೇಕಾಗಿದ್ದು ಹರಿದ್ವಾರಕ್ಕೆ. ಹರಿದ್ವಾರ ಆದರೂ ಮೇನ್ ಪಾಯಿಂಟು. ಸೊ ಹರಿದ್ವಾರ ನಾವು ತಲುಪಿದ ನಂತರ ಅಲ್ಲಿಂದ ನಾವು ಮುಂಜಾಗ್ರತೆವಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರೈಲ್ವೆ ನಿಲ್ದಾಣದ ಹೊರಗಡೆ Char dham ಯಾತ್ರೆ ರಿಜಿಸ್ಟ್ರೇಷನ್ ಕೌಂಟರ್ ಇದೆ. ಸೊ ಆ ಕೌಂಟರ್ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅಲ್ಲಿಂದಲೇ ನಾವು ಖಾಸಗಿ ಬಸ್ಸುಗಳು ಹೋಗುತ್ತವೆ. ಸೊ ಆ ಬಸ್ನಿಂದ ನಾವು ಟಿಕೆಟ್ ಬುಕ್ ಮಾಡ್ಕೊಂಡು ಅಲ್ಲಿಂದ ಸೋನ್ ಪ್ರಯಾಗ್ ಅಂತ ಬರುತ್ತೆ. ಸೋನ್ ಪ್ರಯಾಗ್ವರೆಗೆ ಬಸ್ ಸಿಗುತ್ತೆ ಹರಿದ್ವಾರದಿಂದ ಸೋನ್ ಪ್ರಯಾಗ. ಸೋನ್ ಪ್ರಯಾಗಿಂದ ಒಂದು 5 ಕಿಲೋಮೀಟರ್ ಮುಂಚೆ ಸೀತಾಪುರ್ ಅಂತ ಒಂದು ಊರು ಬರುತ್ತೆ. ಯಾಕಂದರೆ ಟ್ರಾಫಿಕ್ ಹೆವಿ ಆದಾಗ, ಜನ ಬಹಳಷ್ಟು ಬಂದಾಗ ಸೋನ್ ಪ್ರಯಾಗ್ವರೆಗೆ ಗಾಡಿಗಳು ಬಿಡಲ್ಲ. ಯಾಕಂದರೆ ಇಕ್ಕಟ್ಟಾದ ಗುಡ್ಡಗಾಡ ಪ್ರದೇಶ, ಜನ ಭಾಳ ಆದರೆ ಟ್ರಾಫಿಕ್ ತೊಂದರೆ ಆಗುತ್ತೆ ಅಂತ 5 ಕಿಲೋಮೀಟ್ರ್ ಮುಂಚೆನೇ ಬಿಟ್ಟು ಬಿಡ್ತಾರೆ. ಸೀತಾಪುರ ಗ್ರಾಮದಲ್ಲೇ ಒಂದು ಪಾರ್ಕಿಂಗ್ ಇದೆ. ಅಲ್ಲಿಂದ ನಾವು ಸೀತಾಪುರ ಚಿಕ್ಕ ವಾಹನಗಳಂತ ನಡ್ಕೊಂಡೇ ನಾವು ಸೋನ್ಪ್ರಯಾಗ ಹೋಗಬೇಕು. ಸೋನ್ಪ್ರಯಾಗದಿಂದ ಮುಂಚೆ ನಾವು ಕೇದಾರ್ನಾಥನ ಬೇಸ್ ಪಾಯಿಂಟ್ ಅಂದರೆ ಗೌರಿಕುಂಡ ಅಂತ ಬರುತ್ತೆ. ಸೋನ್ಪ್ರಯಾಗದಿಂದ 5 ಕಿಲೋಮೀಟರ್ ಅಂತರದಲ್ಲಿ ಗೌರಿಕುಂಡ. ಅಲ್ಲಿ ಚಿಕ್ಕ ಚಿಕ್ಕದಾದಂಥ ಒಂದು ವ್ಯಾನ್ಗಳು, ಫೋರ್ ವೀಲರ್ಗಳು ಹೋಗ್ತವೆ. ಸೊ ಅಲ್ಲಿಂದ ಹೋಗಿ ಗೌರಿಕುಂಡದಿಂದ ನಮ್ಮ ಯಾತ್ರೆಯನ್ನು ಪ್ರಾರಂಭ ಮಾಡಬೇಕು. ಗೌರಿಕುಂಡದಲ್ಲಿ ಕೆಳಗಡೆ ಇರೋದು ಅಲ್ಲಿ ಒಂದು ಉಷ್ಣ ಬಿಸಿನೀರಿನ ಬುಗ್ಗೆ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಕೊಂಡ ಇದೆ. ಆ ಹೊಂಡದಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ನಾವು ತಾಯಿಗೆ ಅಲ್ಲಿಂದ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಗಂಗೆ ಮಾತೆಗೆ. ಸೊ ಅಲ್ಲಿಂದ ನಾವು ನಡ್ಕೊಂಡು ಮೆಟ್ಲ ಹತ್ಕೊಂಡು ನಾವು ಸ್ಟಾರ್ಟ್ ಮಾಡ್ಬೇಕು. ಅಲ್ಲಿಂದ 16 ಕಿಲೋಮೀಟರ್ ಟ್ರ್ಯಾಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಕೇದಾರ್ನಾಥ್ ಬೇಸ್ ಕ್ಯಾಂಪಿನಿಂದ ನಾವು ಮೇಲ್ಗಡೆ ನಡ್ಕೊಂಡು ಹೋಗ್ಬೇಕು. ಸುಮಾರು ಸಾಧಾರಣವಾಗಿ ನಡೆದ್ರು 10ರಿಂದ 12 ಗಂಟೆಗಳವರೆಗೆ ನಾವು ನಡೆಯೋಕ್ಕಾಗತ್ತೆ. ಯಾರು ಅನುಕೂಲ ಇದ್ದವರು ಹೆಲಿಕಾಪ್ಟರ್ ಮುಖಾಂತರ ಹೋಗ್ಬೋದು. ಹೆಲಿಕಾಪ್ಟರ್ ಅನ್ನೋದು ಏನಾಗುತ್ತೆ, ಸುಮಾರು 7,000 ಆಸುಪಾಸು ಅಲ್ಲಿ ರೇಟ್ ಇರುತ್ತೆ. ಸೊ ಆ ಒಂದು ಹೆಲಿಕಾಪ್ಟರ್ ಸಿಗೋದು ಕಷ್ಟ. ಎಷ್ಟೋ ಜನ 7,000 ಕೊಟ್ಟು ಹೋಗೋಕೆ ತಯಾರಿದ್ದಾರೆ, ಬಟ್ ಅಲ್ಲಿ ಸಿಗೋದು ಕಷ್ಟ. ಯಾಕಂದರೆ ಅದು ತಿಂಗಳಾನುಗಟ್ಟಲೆ ಮುಂಚೆನೇ ಒಂದು 10-15 ನಿಮಿಷ ಓಪನ್ ಆಗುತ್ತೆ. 10-15 ನಿಮಿಷದಲ್ಲಿ ಒಂದು ತಿಂಗಳಿಗೆಲ್ಲ ಫುಲ್ ಆಗಿಬಿಡುತ್ತೆ. ಸೊ ಸುಮಾರು ದಿವಸಕ್ಕೆ 6ರಿಂದ 7 ಹೆಲಿಕಾಪ್ಟರ್ ಕಂಪನಿಗಳು ಹೋಗ್ತವೆ. ಸೊ ಅಲ್ಲಿಂದ ಒಂದು ಕೋಪ್ತಾ ಅಂತ ಇದೆ, ಕೋಪ್ತಾದಿಂದ ಹೋಗ್ತವೆ. ಸೊ ಬೇಸ್ ಕ್ಯಾಂಪಲ್ಲಿ ಇನ್ನೊಂದು ನಮ್ಮ 2-3 ಪ್ರದೇಶಗಳಿಂದ ಮೇಲ್ಗಡೆ ನಾವು ಹೋಗುತ್ತೆ ಹೆಲಿಕಾಪ್ಟ್ರು. ಸೊ ಅಲ್ಲಿಂದ ಹೋಗಿ ಕೇದಾರ್ಲಿಂಗ ದರ್ಶನ ಮಾಡ್ಕೊಂಡು ಮತ್ತು ಆವತ್ತೇ ಬರ್ಬೋದು. ಅದಿಲ್ಲ ಅಂದರೆ ಇನ್ನೊಂದು ನಾವು ಕುದುರೆ ಮೇಲೆ ಹೋಗಬೇಕಾಗತ್ತೆ. ಕುದುರೆ ಮೇಲೆ ಹೋಗೋರಿಗೆ ಅನುಕೂಲ ಇರೋರಿಗೆ ಸೊ ಹಾಗೂ ಹೋಗ್ತಾರೆ. ಸೊ ಹೀಗಾಗಿ ನಡ್ಕೊಂಡು ಹೋಗ್ತಾರೆ, ಕುದುರೆ ಮೇಲೆ ಹೋಗ್ತಾರೆ. ಮತ್ತು ಪಲ್ಲಕ್ಕಿ ಅಂತ ಬರುತ್ತೆ. ಪಲ್ಲಕ್ಕಿ ಅಂದರೆ ಹಿಂದೆ ಇದ್ರ ಮೇಲೆ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು 4 ಜನ ನಮ್ಮನ್ನು ತಗೊಂಡು ಹೋಗ್ತಾರೆ. ಸೊ ಅದಲ್ಲದೆ ಒಂದು ಬುಟ್ಟಿ ಅಂತ ಬರುತ್ತೆ. ಆ ಬುಟ್ಟಿಯಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ಒಬ್ಬನು ಹೊತ್ಕೊಂಡು ಹೋಗ್ತಾನೆ. ಸೊ ಅದಕ್ಕೂ ಕೂಡ ಸುಮಾರು 8,000 ರಿಂದ 10,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಪಲ್ಲಕ್ಕಿಗೆ ಒಂದು 15-20 ಸಾವಿರ, ಡಿಪೆಂಡ್ ಅಪಾನ್ ಇದ್ರ ಮೇಲೆ. ಸೊ ಅದನ್ನು ಬಿಟ್ಟರೆ ನಿಮಗೆ ಕುದುರೆಯವರು 4,000-5,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಅದು ಹೇಗೆ ಜನ ಬರ್ತಾರೆ, ಏನು ಮೌಸಮ್ ಇರುತ್ತೆ ಅದ್ರ ಮೇಲಿಂದ ನಿಮಗೆ. ಅದೇ ಕಮ್ಮಿ ಅಂದರೆ ಹೆಲಿಕಾಪ್ಟರ್ 7,000 ರೂಪಾಯಿದಲ್ಲಿ ಹೋಗಿ ಬರ್ಬೋದು ನಿಧಾನಕ್ಕೆ, 7-8 ಸಾವಿರ ರೂಪಾಯಿದಲ್ಲಿ. ಬಟ್ ಅನಾನುಕೂಲ ಅಂದರೆ ಅದು ಸಿಗೋದು ಕಷ್ಟ ಅಂತ. ಸೊ ಇದು ಒಂದು ಯಾತ್ರೆ. ಅದಾದ ನಂತರ ನೀವು ಇಳ್ಕೊಳ್ಳೋ ವ್ಯವಸ್ಥೆ, ನೀವು ಗೌರಿಕುಂಡಲ್ಲಿ ಇಳ್ಕೋಬೋದು ಒಂದು. ಸೊ ಗೌರ್ಮೆಂಟ್ GNVL Garhwal Nigam Niyamit ಅಂತ ಅವ್ರದ್ದೊಂದು ಉತ್ತರಾಖಂಡ್ ಸರ್ಕಾರದ ಒಂದು ಇದಾದ ಖಾಸಗಿ ವಸತಿ ಪ್ರದೇಶಗಳಿದಾವೆ. ವಸತಿ ಅಂದರೆ ಏನು, ಅದೇನು ಲಾಡ್ಜ್ ಇರಲ್ಲ, ಟೆಂಟ್ ಹೊಡೆದಿರ್ತಾರೆ ಮೇಲ್ಗಡೆ. ಯಾಕಂದ್ರೆ ಅದು ಬಯಲಾದ ಕಡಿಲಾದ ಪ್ರದೇಶ, ಅದು 6 ತಿಂಗಳು ಟೆಂಟ್ ಹೊಡ್ತಾರೆ. ಅದು ಖಾಸಗಿ ಅವ್ರದ್ದು ಇದೆ. ಖಾಸಗಿಯವ್ರು ಸ್ವಲ್ಪ ರೇಟ್ ಹೆಚ್ಚು, ಇದು ಗೌರ್ಮೆಂಟ್ ಆದರೂ ಒಂದು ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ. ಕಮ್ಮಿ ಅಂದರೂ 400-500 ರೂಪಾಯಿ ಕೆಳಗೆ ಯಾವ ಸಿಗಲ್ಲ. ಖಾಸಗಿಯವ್ರದ್ದು 700-800 ರೂಪಾಯಿ ಆಗ್ಬೋದು. ಸೊ ಊಟದ ವ್ಯವಸ್ಥೆ ನೋಡ್ಕೋಬೇಕಪ್ಪ ಅಂದರೆ ಊಟ ಸ್ವಲ್ಪ ಇರುತ್ತೆ. ಒಂದು ಮೀನ್ ಗೌರ್ಮೆಂಟ್ ನೀವು ಇದು ಮಾಡ್ಕೊಂಡ್ರೆ GNVLದವ್ರದ್ದು 100 ರೂಪಾಯಿ ಟಿಫಿನು, 200 ರೂಪಾಯಿ ಊಟ ಇದೆ. ಸೊ ಪ್ರೈವೇಟ್ದವ್ರಾದರೆ 300, 400, 500, ಅದೇನು ಬಾಯಿಗೆ ಬಂದಂಗೆ ರೇಟು. ನೀರಿನ ಬಾಟ್ಲಿ, ಒಂದು ವಾಟರ್ ಬಾಟ್ಲಿ ತೊಗೋಬೇಕಾದ್ರೆ 100, 150 ರೂಪಾಯಿಗಿಂತ ಕಮ್ಮಿ ಸಿಗಲ್ಲ.
ಸೊ ಅದಕ್ಕಿಂತ ಬೆಸ್ಟ್ ಅಂದರೆ ನಾವು ಹಿಮಾಲಯ ಪರ್ವತದಿಂದ ಮೇಲ್ಗಡೆಯಿಂದ ಹರಿದು ಬರುವ ನೀರನ್ನು ಅಲ್ಲಲ್ಲೇ ನಳ್ಳಿ ಟ್ಯಾಪ್ ಎಲ್ಲ ಮಾಡಿದ್ದಾರೆ. ಅತ್ಯಂತ ಶುದ್ಧವಾದ ನೀರು. ಜನ ಆ ನೀರೇ ಕುಡಿಯಲ್ಲ, ಬಿಸ್ಲೆರಿ ನೀರು 150 200 ರೂಪಾಯಿ ಕೊಟ್ಟು ಕುಡಿತಾರೆ. ಸೊ ಅದರಂಥ ಪರಿಶುದ್ಧ ನೀರು ಯಾವುದೂ ಇಲ್ಲ. ಸೊ ಅದನ್ನು ನೀವು ಕುಡಿಬೋದು. ಸೊ ಇದಾದ ನಂತರ ಅಲ್ಲಿ ದರ್ಶನಕ್ಕೆ ಹೋದಾಗ ಒಂದು ಸುಮಾರು 4-5 ಗಂಟೆ ದರ್ಶನಕ್ಕೆ ನೀವು ಕ್ಯೂದಲ್ಲಿ ನಿಂತ್ಕೋಬೇಕಾಗತ್ತೆ. ಮುಂಚೆ ಹೋಗಿ ನೀವು ಟಿಕೆಟ್ ಪಾಸ್ ತಗೊಂಡು ಅಲ್ಲಿ ಕ್ಯೂದಲ್ಲಿ ನಿಲ್ಬೋದು. ನೀವು ಹಣ ಕೊಟ್ಟು ಹೋದ್ರೆ ಸ್ವಲ್ಪ ಬೇಗ ಆಗುತ್ತೆ, ಹಣ ಅಂದರೆ ಟಿಕೆಟ್ ತಗೊಂಡು. ಇಲ್ಲ ಅಂದರೆ ನೀವು ಜನರಲ್ದಾಗಿ ನಿಂತ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಜನ ಹೆಚ್ಚಿದ್ರೆ ಅದು. ಅದಾದ ದರ್ಶನ ಮಾಡ್ಕೊಂಡ ನಂತರ ಮೇಲ್ಗಡೆ ಇನ್ನೊಂದು ಭೈರವನಾಥ್ ಬಾಬಾನ ಒಂದಿದೆ, ಅಲ್ಲಿ ಹೋಗಿ ನೀವು ಅದನ್ನು ದರ್ಶನ ಮಾಡ್ಬೋದು. ಅಲ್ಲಿಂದ 1 ಕಿಲೋಮೀಟ್ರ್ 2 ಕಿಲೋಮೀಟ್ರು. ಎಕ್ಸಾಕ್ಟ್ಲಿ ಟೆಂಪಲ್ ಹಿಂದ್ಗಡೆನೇ ಒಂದು ಭೀಮ ಬಂಡೆ ಅಂತ ಇದೆ. ಈ ಹಿಂದೆ ಪ್ರಳಯ ಆದಾಗ, ಅಂದರೆ ಭಾರಿ ಪ್ರಮಾಣದ ಮಳೆ ಆದಾಗ ಆ ಬಂಡೆ ಮೇಲ್ಗಡೆಯಿಂದ ಬಂದುಬಿಟ್ಟು ಕರೆಕ್ಟಾಗಿ ಅದು ಕೇದಾರ್ನಾಥ್ ಬಾಬಾನ ದೇವಸ್ಥಾನದ ಪಕ್ಕಕ್ಕೆ ನಿಂತ್ಕೊಂಡ್ಬಿಡ್ತು. ಅತಿ ದೊಡ್ಡ ಬಂಡೆ, ಒಂದು ಟ್ರಕ್ ಸೈಜಿನ ಬಂಡೆ ಇದೆ. ಸೊ ಅದು ಇಡೀ ದೇವಸ್ಥಾನ ಒಂದು ರಕ್ಷಣೆ ಕೊಡ್ತು. ಮೇಲಿಂದ ಹರಿದು ಬರ್ತಾ ಇರೋ ನೀರು ಆ ಕಲ್ಲಿಗೆ ಹೊಡೆದು ಡಿವೈಡ್ ಆಗಿ ಅದು ದೇವಸ್ಥಾನದ ಎಡಬಲದಿಂದ ನೀರು ಹರಿದೋಯ್ತು. ಹೀಗಾಗಿ ಅದ್ರ ಮೇಲೆ ನೀರಿನ ಒತ್ತಡ ತಾಗದೆ ಆ ದೇವಸ್ಥಾನವನ್ನು ರಕ್ಷಣೆ ಮಾಡಿದ್ದು ಬಲ್ಲ. ಅದಕ್ಕೆ ಅದು ಭೀಮ ಬಂಡೆ ಅಂತಾರೆ. ಅದನ್ನು ಒಂದು ಜನ ನಿಷ್ಠೆಯಿಂದ ಪೂಜೆ ಮಾಡ್ತಾರೆ. ಸೊ ಅದಕ್ಕೆ ಅತ್ತೆಯೇ ಒಂದು ನಮ್ಮ ಶಂಕರಾಚಾರ್ಯ ಇದ್ದ ಆದಿ ಶಂಕರಾಚಾರ್ಯ ಸ್ಥಾಪನೆ ಮಾಡಿದಾರಲ್ಲ, ಅವ್ರದ್ದೊಂದು ಗವೆ ಇದೆ ಅದು ಅಂಡರ್ ಗ್ರೌಂಡಲ್ಲಿ. ಸೊ ಅದನ್ನೆಲ್ಲ ಕಟ್ಟಿದ್ದಾರೆ, ಚೆನ್ನಾಗಿದೆ, ಅದನ್ನ ನೋಡ್ಕೋಬೋದು. ದರ್ಶನ ಮಾಡ್ಕೊಂಡು ಆವತ್ತೇ ನಿಮ್ಗೆ ಸಾಧ್ಯ ಆದರೆ ಇಳ್ಕೊಂಬರ್ಬೋದು. ಅಲ್ಲಿ ಇಳಿದು ಬೆಳಗ್ಗೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಗೌರಿಕುಂಡಲ್ಲಿ ಇದೆ, ಗೌರ್ಮೆಂಟದ್ದು ಇದೆ, ಪ್ರೈವೇಟ್ ಇದೆ, ಅಲ್ಲಿ ಇಳ್ಕೊಬೋದು. ಸೊ ಯಥಾವತ್ತಾಗಿ ಕೆಳಗಡೆ ಬಂದು ಅಲ್ಲಿಂದ ನೀವು ಹರಿದ್ವಾರ ಬಂದು ಹೋಗ್ಬೋದು. ಇಲ್ಲಾರ ಅಲ್ಲೇ ಬಂದು ಮತ್ತೆ ನಿಮಗೆ ಗೌರ್ಮೆಂಟ್ ಬುಕ್ಕಿಂಗ್ ಇದೆ, ಉತ್ತರಾಖಂಡ್ ಸರ್ಕಾರದ್ದು. ಗೌರ್ಮೆಂಟ್ ಅಂದರೆ ಖಾಸಗಿ ಬಸ್ಸೇ ಹೋಗ್ತವೆ, ಅಂದರೆ ಗೌರ್ಮೆಂಟ್ನವ್ರು ಬುಕ್ಕಿಂಗ್ ಮಾಡ್ಕೋತಾರೆ. ಸೊ ಅಲ್ಲಿಂದ ನೀವು ಬದ್ರಿನಾಥ್ಗೆ ಹೋಗ್ಬೋದು, ಯಮುನೋತ್ರಿಗೆ ಹೋಗ್ಬೋದು, ಗಂಗೋತ್ರಿಗೆ ಹೋಗ್ಬೋದು. ನೀವು ಎಲ್ಲಿ ಹೋಗಬೇಕು ಟಿಕೆಟು. ಸೊ ಯಾವ 4 ಧಾಮಗಳನ್ನು ನೀವು ಮುಗಿಸ್ಬೋದು. ಸುಮಾರು 9-10 ದಿನ ಆಗುತ್ತೆ ಎಲ್ಲ Char dham ಮಾಡ್ಬೇಕಾರೆ. ಸುಮಾರು ಬಜೆಟ್ ನೋಡಿರಿ ನಿಮಗೆ ಅನುಕೂಲ ಪ್ರಕಾರ ಒಂದು 30,000 ಆಗ್ಬೋದು, 40,000 ಆಗ್ಬೋದು. ನಿಮ್ಮ ಅನುಕೂಲ, ನೀವು ಎಷ್ಟು ದೊಡ್ಡ ಲಾಡ್ಜಲ್ಲಿ ಇರ್ತೀರಿ, ನಿಮಗೆ ಎಷ್ಟು ಒಂದು ಎಕಾನಮಿಲಿ ಇಳಿತೀರಿ, ನೀವೆಷ್ಟು ದೊಡ್ಡ ದೊಡ್ಡ ಹೋಟೆಲ್ದಲ್ಲಿ ಊಟ ಮಾಡ್ತೀರಿ, ಅಥವಾ ನೀವು ಹೇಗೆ ಸರ್ವೈವ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡು. ಕೆಲವರು 50,000, ಈಗ ಪ್ರೈವೇಟ್ದವ್ರು ಆದರೆ ಬಾಯಿಗೆ ಬಂದಂಗೆ ರೇಟ್ ತಗೋತಾರೆ ಪ್ಯಾಕೇಜ್ನವರು. ನೀವು ಸ್ವತಃ ಹೋದರೆ ಇವೆಲ್ಲ Char dham ಯಾತ್ರೆ ಹರಿದ್ವಾರದಿಂದ ಹೊಳ್ಳಿ ಹರಿದ್ವಾರಕ್ಕೆ ಬರಬೇಕಂದ್ರೆ 4 ಯಾತ್ರೆ ಮುಗಿಸ್ಕೊಂಡು ಒಂದು 30,000ದಲ್ಲಿ ಮುಗಿಸ್ಕೋಬೋದು. ಹಂಗೆ ಕಷ್ಟಪಟ್ಕೊಂಡು ಸರಿಯಾಗಿ ನೀವು ವ್ಯವಸ್ಥಿತ ಮಾಡಿದರೆ. ಅದಕ್ಕಿಂತ ಕಮ್ಮಿ ದರದಲ್ಲಿ ಮಾಡ್ಕೊಳ್ಳೋರು ಇದ್ದಾರೆ, ಅದಕ್ಕೆಲ್ಲ ಸ್ವಲ್ಪ ಸಫರ್ ಆಗಬೇಕಾಗತ್ತೆ. ಸೊ ಇದು Char dham ಯಾತ್ರೆ ಒಂದು ಇವತ್ತು ಹೇಳಕ್ಕೆ ಇಷ್ಟಪಡ್ತಾರೆ. ಅದೇ ರೀತಿ ನೀವು ಅಲ್ಲಿಂದ ಬದ್ರಿನಾಥ್ಗೆ ಯಾವುದೇ ಕಷ್ಟ ಇಲ್ಲ ಸರ್. ಬದ್ರಿನಾಥ್ ನೇರವಾಗಿ ದೇವಸ್ಥಾನ ಹತ್ರ ಹೋಗುತ್ತೆ. 1 ಕಿಲೋಮೀಟ್ರ್ ಬದ್ರಿನಾಥ್ ದೇವಸ್ಥಾನ ಇದೆ. ಬಸ್ ಇಳೋದ್ರಿಂದ ಬಸ್ ಸ್ಟ್ಯಾಂಡ್ನಿಂದ ಒಂದೇ 1 ಕಿಲೋಮೀಟ್ರು. ಸೊ ಅಲ್ಲಿ ಹೋಗ್ಬಿಟ್ಟು ಬದ್ರಿನಾಥ್ ದೇವಸ್ಥಾನದ ಸೇಮ್ ಅಲ್ಲಿ ಬಿಸಿನೀರ ಬುಗ್ಗೆ ಇದೆ ಹೊರಗಡೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಅಲ್ಲಿ ನದಿಯಲ್ಲಿ ಇಳ್ಕೊಂಡು ಅಲ್ಲಿ ಸ್ನಾನ ಮಾಡಿಕೊಂಡು, ನದಿ ಬರ್ತಾ ಇರುತ್ತೆ, ನದಿಯಲ್ಲೇ ಒಂದು ಬುಗ್ಗೆ ಇದೆ. ಸೊ ಅಲ್ಲಿ ನೀವು ಸ್ನಾನ ಮಾಡಿಕೊಂಡು ಬಿಸಿ ಬಿಸಿ ನೀರು ಬರುತ್ತೆ. ಸೊ ಅಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿ ಬಾಬಾ ಬದ್ರಿನಾಥನ ದರ್ಶನ ಮಾಡ್ಕೋಬೋದು. ಸೊ ದರ್ಶನ ಮಾಡ್ಕೊಂಡು ಅಲ್ಲಿಂದ 3 ಕಿಲೋಮೀಟರ್ ಒಂದು ಮಾನಾಗಾಂವ್ ಅಂತ ಒಂದು ಊರಿದೆ, ಅದು ನಮ್ಮ ಭಾರತದ ಕೊನೆಯ ಹಳ್ಳಿ. ಸೊ ಅದಾದ ನಂತರ ಆ ಕಡೆ ಚೈನಾ ಬಾರ್ಡರ್ ಬರುತ್ತೆ. ಸೊ ಮಾನಾಗಾಂವ್ ಅಂತ.
ಸೊ ಆ ಊರು ಪ್ರಾರಂಭದ ಹಳ್ಳಿ ಅಂತಾರೆ ಆ ಕಡೆಯಿಂದ, ನಾವು ಈ ಕಡೆಯಿಂದ ಹೋದ್ರೆ ಕೊನೆಯ ಹಳ್ಳಿ ಅಂತ ಹೇಳ್ಬೋದು ಭಾರತದ. ಸೊ ಮಾನಾಗಾಂವದಲ್ಲಿ ಎಲ್ಲ ನಾವು ದರ್ಶನ ಮಾಡ್ಕೊಂಡು, ಸೊ ಅಲ್ಲಿ ಸರಸ್ವತಿ ನದಿ ಹೆಚ್ಚು ಕಮ್ಮಿ ಭಾರತದಲ್ಲಿ ಎಲ್ಲ ಕಡೆಗೆ ಬತ್ತಿ ಹೋಗಿದೆ. ಬಟ್ ನಮಗೆ ಕಾಣೋದು ಒಂದೇ ಒಂದು ಸರಸ್ವತಿ ನದಿ ಜೀವಂತವಾಗಿ ಅಂದರೆ ಅದು ಮಾನಾಗಾಂವದಲ್ಲಿ. ಅಲ್ಲಿ ಸರಸ್ವತಿ ನದಿ ಉಗಮ ಸ್ಥಾನ ಆಗುತ್ತೆ. ಮುಂದೆ ಬಂದು ಅದೇ ನದಿ ಅಲಕನಂದ ನದಿ ಸೇರ್ಕೊಳ್ಳುತ್ತೆ. ಸೊ ನೀವು ಅಲ್ಲಿಂದ ಸಹಸ್ರಧಾರ ಅಂತ ಒಂದು ವಾಟರ್ ಫಾಲ್ ಇದೆ, ಅದನ್ನು ಹೋಗ್ಬೇಕಾದ್ರೆ ಸ್ವಲ್ಪ ಪರ್ಮಿಷನ್ ತಗೋಬೇಕು. ಅಲ್ಲಿಂದ 7ರಿಂದ 8 ಕಿಲೋಮೀಟರ್ ದೂರ ಇದೆ. ಹೋಗಿ ನೀವು ಸ್ವಲ್ಪ ಆ ಕಡೆಗೆ ಯಾರೋ ಗೈಡ್ ಕರ್ಕೊಂಡು ಹೋಗ್ತಾರೆ, ಅನುಭವ ಇರೋರು ಹಾಗೆ ಹೋಗ್ತಾರೆ. ನಮ್ಮಂಥವ್ರಿಗೆ ಸ್ವಲ್ಪ ಗೊತ್ತಿದೆ, ನಾವು ಸುಮಾರು ಸಾರಿ ಹೋಗಿದ್ದೀವಿ. ನೀವು ಅಲ್ಲಿಂದ ಸಹಸ್ರಧಾರ ನೋಡೋಕೆ ಭಾಳ ಚೆನ್ನಾಗಿದೆ. ಸೊ ಅದು ಹಿನ್ನೆಲೆ ಇದೆ, ಪೌರಾಣಿಕ ಹಿನ್ನೆಲೆ ಇರುವಂಥ ಅತ್ಯಂತ ಒಂದು ಸಹಸ್ರಧಾರ ಜಲಪಾತ ಅದು. ನಾ ಸರಳ ಭಾಷೆಯಲ್ಲಿ ಜಲಪಾತ ಹೇಳ್ತೀನಿ, ಅದು ಸ್ವರ್ಗದಿಂದ ಬೀಳೋ ನೀರು ಅಂತ ಹೇಳ್ತಾರೆ. ಭಾಳ ಚೆನ್ನಾಗಿದೆ ನೋಡಲಿಕ್ಕೆ. ಸ್ವಲ್ಪ ಕಡಿದಾದ ರಸ್ತೆಗಳು, ಸುಮಾರು 7-8 ತಾಸು ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ನಿಮ್ಗೆ ಅಲ್ಲಿ ಬೇಕಾದರೆ ಗೈಡ್ ಸಿಗ್ತಾರೆ, ನಿಮ್ಮನ್ನ ಲಗೇಜ್ ಎಲ್ಲ ಹೊತ್ಕೊಂಡು ಹೋಗೋಕ್ಕೆ ಕೂಲಿಗಳು ಸಿಗ್ತಾರೆ, ನಿಮ್ಗೆ ಕರ್ಕೊಂಡು ಹೋಗಿ ಎಲ್ಲ ಅಲ್ಲಿ ವ್ಯವಸ್ಥೆ ಮಾಡಿ ಮತ್ತೆ ಒಳಗೆ ಕರ್ಕೊಂಬರೋ ಒಂದು ಪ್ಯಾಕೇಜ್ ಇದೆ. ಸೊ ನಿಮ್ಮ ಅನುಕೂಲ ಯಾವ್ದಿದೆ, ನೀವು ಸಾಧ್ಯ ಆದರೆ ಸಹಸ್ರಧಾರಕ್ಕೆ ಹೋಗ್ಬೋದು. ಸೊ ಇದು ಕೇದಾರ್ನಾಥ್ ಆಯಿತು. ಇನ್ನು ಯಮುನೋತ್ರಿಗೆ ನೀವು ಹೋಗಿಬಿಟ್ರೆ ಅಲ್ಲಿಂದ ಒಂದು 5 ಕಿಲೋಮೀಟ್ರಿಂದ 6 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಇದೆ, ಅಂದ್ರೆ ನಡ್ಕೊಂಡು ಹೋಗ್ಬೇಕು. ಸೇಮ್ ಅದೇ ರೀತಿ ಕೇದಾರ್ನಾಥ ಕುದುರೆ ಮೇಲೆ ಹೋಗ್ಬೋದು. ಸೊ ಬಟ್ ಕೇದಾರ್ನಾಥ್ ಕಷ್ಟದ ರಸ್ತೆ ಅಲ್ಲ, ಒಂದು 5-6 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೋದು. ಹೋಗ್ಬಿಟ್ಟು ದರ್ಶನ ಮಾಡಿ ಮತ್ತೆ ಮರಳಿ ಅಲ್ಲಿ ಬರ್ಬೋದು. ಇನ್ನು ಗಂಗೋತ್ರಿಗೆ ಹೋದರೆ ನೋಡಿ, ದೇವಸ್ಥಾನ ನೇರವಾಗಿ ಅಲ್ಲೇ ಹೋಗುತ್ತೆ. ದೇವಸ್ಥಾನ ಹತ್ರ ಹೆಚ್ಚು ಕಮ್ಮಿ ಬಸ್ಸು, ನೀವು ಗಂಗೋತ್ರಿ ದೇವ್ರ ದರ್ಶನ ಮಾಡ್ಬೋದು. ಇನ್ನೊಂದು ನಿಮ್ಗೆ ಮೇನ್ ಅಂದರೆ ಗಂಗೋತ್ರಿದ ಮುಖ್ಯ ದ್ವಾರ ಇದೆ, ಗಂಗಾ ನದಿ ಹುಟ್ಟು ಉಗಮ ಸ್ಥಾನ ಮೇಲೆ ಗಂಗೋತ್ರಿಲಿ ಮೇಲೆ ಇದೆ ಒಂದು. ಸೊ ಅಲ್ಲಿ ನೀವು ಹೋಗ್ಬೇಕಾದ್ರೆ ಅಲ್ಲಿ ಅರಣ್ಯ ಇಲಾಖೆ ಪರ್ಮಿಷನ್ ತಗೋಬೇಕು. ಅದಕ್ಕೆ 1ರಿಂದ 2 ದಿನ ಇದಾಗಬೇಕು ನಿಮಗೆ ಇದು. ಯಾಕಂದ್ರೆ ಅಲ್ಲಿ ನಡ್ಕೊಂಡು ಹೋಗಿ ಅಲ್ಲಿ ಮೇಲೆ ದರ್ಶನ ಮಾಡ್ಕೊಂಡು ಸೊ 16 ಕಿಲೋಮೀಟರ್ ನಡಿಬೇಕು. ಬರ್ಬೇಕಾದ್ರೆ ಮಧ್ಯೆ ಅಲ್ಲಿ ನೀವು ಕಾಡದಲ್ಲಿ ಒಂದು ಗೌರ್ಮೆಂಟ್ ರೆಸಾರ್ಟ್ ಇದೆ, ಅಲ್ಲಿ ಇಳ್ಕೋಬೇಕು. ಅದಕ್ಕೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಮುಂಚೆನೆ, ಮತ್ತೆ ಕೆಳಗೆ ನಡ್ಕೊಂಬರ್ಬೇಕು. ಸೊ ಅದಕ್ಕೆ ಗೋಮುಖ ಅಂತ ಹೇಳ್ತಾರೆ, ಗಂಗೋತ್ರಿಯ ಗೋಮುಖ. ಅಲ್ಲಿ ಗಂಗಾ ನದಿ ಆ್ಯಕ್ಚುಲಿ ಉಗಮ ಸ್ಥಾನ. ಬಟ್ ಜನ ಅಲ್ಲಿವರೆಗೆ ಹೋಗೋದು ಭಾಳ ಕಡಿಮೆ, ಟ್ರೆಕ್ಕಿಂಗ್ ಅಭ್ಯಾಸರು ಅಲ್ಲಿ ಹೋಗ್ತಾರೆ. ಹೆಚ್ಚೆಚ್ಚು ಆಲ್ಮೋಸ್ಟ್ ಜನ ಈ ಮೇನ್ ಗಂಗೋತ್ರಿ ನದಿ ಏನಿದೆಯಲ್ಲ, ಗಂಗೋತ್ರಿ ದೇವಸ್ಥಾನ ಬಸ್ಸಿಗೆ ಅಲ್ಲಿವರೆಗೆ ದರ್ಶನ ಮಾಡಿ. ಇದು Char dham ಯಾತ್ರೆ. ಮರಳಿ ನೀವು ಹರಿದ್ವಾರಕ್ಕೆ ಬರ್ತೀರಿ. ಹರಿದ್ವಾರದಲ್ಲಿ ನೋಡ್ರಿ ಗಂಗಾ ಮಾತೆ ದರ್ಶನ ಆಗುತ್ತೆ, ಗಂಗಾ ಇದು ಆರತಿ ಆಗುತ್ತೆ ಸಾಯಂಕಾಲ 7 ಗಂಟೆ ಸುಮಾರಿಗೆ. ಗಂಗಾ ಆರತಿಯನ್ನು ನೀವು ಎಲ್ಲರೂ ಚೆನ್ನಾಗಿ ನೋಡ್ಕೋಬಹುದು, ಭಾಳ ಚೆನ್ನಾಗಿರುತ್ತೆ. ಸಾಯಂಕಾಲ 6ರಿಂದ 7 ಗಂಟೆ ಗಂಗಾ ಆರತಿ ಆಗುತ್ತೆ. ಅದನ್ನ ಬಿಟ್ಟರೆ ಮಾನಸಾದೇವಿ ಟೆಂಪಲ್ ಅಂತ ಇದೆ, ಅಲ್ಲೇ ಗಂಗಾ ಆರತಿ ಇದೆ, ನದಿ ಪಕ್ಕನೇ ಇದೆ, ಒಂದು ಅರ್ಧ ಕಿಲೋಮೀಟರ್ದಲ್ಲಿ. ಅದನ್ನ ನೋಡ್ಬೋದು, ಭಾಳ ಚೆನ್ನಾಗಿದೆ. ಬೆಟ್ಟದ ಮೇಲೆ ಇಲ್ಲಿ ಹೋಗ್ಲಿಕ್ಕೆ ನಿಮ್ಗೆಲ್ಲ ಇದೆಲ್ಲ ಮಾಡ್ಯಾರ ಇವಾಗ. ಏನಪ್ಪಾ ಅಂದ್ರೆ ನಿಮಗೆ ರೂಪೆ ಎಲ್ಲ ಮಾಡ್ಯಾರೆ, ರೂಪೆದಲ್ಲಿ ಕೂತು ಮೇಲ್ಗಡೆ ಹೋಗ್ಬೋದು. ಈ ಕಳೆದ ತಿಂಗಳು ಅಷ್ಟೇ, ಈಗ ಒಂದು 2 ತಿಂಗಳ ಹಿಂದೆ ಸುಮಾರು ಅಲ್ಲಿ ಜನ ಸೇರ್ಬಿಟ್ಟು ಸ್ವಲ್ಪ ಹೆಚ್ಚು ಕಮ್ಮಿಯಾಗಿ ಒಂದು 10-15 ಜನರ ಜೀವ ಕಳ್ಕೊಂಡ್ಬಿಟ್ರು. ಆ ಥರ ಗಲಾಟೆಯಲ್ಲೆಲ್ಲ ಹೋಗ್ಬಿಡಿ, ಸ್ವಲ್ಪ ನಿಮ್ಮ ಸೇಫ್ಟಿ ನೋಡಿಕೊಂಡು ಚೆನ್ನಾಗಿರೋ ಅತ್ಯಂತ ಒಂದು ಇದಾಗಿದ್ದರೆ ಸರಿಯಾಗಿ ಹೋಗ್ಬೇಕು. ಸುಮ್ಮನೆ ಜನ ನುಗ್ತಾರಂತ ಎಲ್ಲಿ ಬೇಕಾದ್ರೆ ನುಗ್ಗಿ ಈ ಥರ ಅನಾಹುತಗಳಿಗೆ ದಯಮಾಡಿ ಇದಾಗಬೇಡಿ. ಸೊ ಮಾನಸಾದೇವಿ ಟೆಂಪಲ್ ಇದೆ, ಇದನ್ನೆಲ್ಲ ಮುಗಿಸ್ಕೊಂಡು ನೀವು ಅಲ್ಲಿಂದ ಋಷಿಕೇಶ್ ಇದೆ, ಸುಮಾರು ಒಂದು 20-30 ಕಿಲೋಮೀಟ್ರು. ಆಗ ಅವಳಿ ನಗರ ಅದು, ಋಷಿಕೇಶ್ ಹರಿದ್ವಾರ ಅಕ್ಕಪಕ್ಕ. ಋಷಿಕೇಶ್ಗೆ ಹೋದರೆ ಋಷಿಕೇಶದಲ್ಲಿ ನಿಮಗೆ ರಾಮ್ ಝೂಲಾ ಲಕ್ಷ್ಮಣ್ ಝೂಲಾ ಅಂತ ಒಂದು ಗಂಗಾ ನದಿಯ ಮೇಲೆ ಒಂದು ರಾಮ್ ಸೇತುವೆ ಲಕ್ಷ್ಮಣ್ ಸೇತುವೆ ಅಂತ ಹೇಳ್ಬೋದು ಅದನ್ನೇ. ಅದಕ್ಕೆ ರಾಮ್ ಝೂಲಾ ಲಕ್ಷ್ಮಣ್ ಝೂಲಾ ಅಂತಾರೆ. ನೋಡಲು ಅತ್ಯಂತ ಚೆನ್ನಾಗಿವೆ. ಸೊ ಅದನ್ನೆಲ್ಲ ನೀವು ನೋಡ್ಕೊಬೋದು. ಸೊ ಅಲ್ಲಿಂದ ಒಂದು 10-15 ಕಿಲೋಮೀಟರ್ ಮೇಲೆ ಹೋದ್ರೆ ಒಂದು ನೀಲಕಂಠ ಪರ್ವ ಅಂತ ಇದೆ. ಅಲ್ಲಿ ಯಾರು ಟ್ರೆಕ್ಕಿಂಗ್ ಅಭ್ಯಾಸರು ಅಲ್ಲಿ ಹೋಗಿ ನೀಲಕಂಠ ಮಹಾದೇವನ ಒಂದು ದೇವಸ್ಥಾನ ಇದೆ. ಅದಕ್ಕೆ ಒಂದಿನ ತಾಗತ್ತೆ. ಬೆಳಿಗ್ಗೆ ಹೋಗ್ಬಿಟ್ಟು ನಡ್ಕೊಂಡು ಹೋಗಿ ಮೇಲ್ಗಡೆ ಹೋಗಿ ದರ್ಶನ ಮಾಡ್ಕೊಂಡು ಮತ್ತೆ ಹೊಳ್ಳಲ್ಲಿ ಬರ್ಬೋದು. ಋಷಿಕೇಶ್ನಲ್ಲಿ ಇಳ್ಕೊಳ್ಳೋಕೆ ಎಲ್ಲ ವ್ಯವಸ್ಥೆ ಇದೆ. ನಮ್ಮ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ಟ್ರಸ್ಟ್ ಇದೆ, ಅವ್ರ ದೇವಸ್ಥಾನಗಳಿವೆ. ಸೊ ಅದನ್ನು ಬಿಟ್ಟರೆ ತಿರುಪತಿ ಋಷಿಕೇಶ ಹರಿದ್ವಾರ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ವಸತಿ ಗೃಹ ಸಿಗುತ್ತೆ. ಹರಿದ್ವಾರದಲ್ಲಿ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸೊ ನೀವು ರಾಮ್ ಜೂಲಾ, ಲಕ್ಷ್ಮಣ್ ಜೂಲಾ, ನೀಲಕಂಠ ಪರ್ವತ, ಸೊ ಋಷಿಕೇಶ್ನಲ್ಲಿ ಗಂಗಾ ನದಿ, ಅಲ್ಲೂ ಗಂಗಾ ಆರತಿ ಆಗುತ್ತೆ. ಇವನ್ನೆಲ್ಲ ನೋಡಿಕೊಂಡು ದರ್ಶನ ಮಾಡ್ಕೊಂಡು Char dham ಯಾತ್ರೆ ಋಷಿಕೇಶು ಪ್ಲಸ್ ನೀವು ಇದನ್ನು ಮಾಡ್ಕೋಬೋದು. ಮತ್ತು ನಿಮ್ಗೆ ಇನ್ನೂ ಸ್ವಲ್ಪ ಸೀನ್ರಿ ಗೀನ್ರಿ ನೋಡೋರಿದ್ರೆ ಅಲ್ಲಿಂದ ಡೇರಾಡೂನ್ ಇದೆ, ಡೇರಾಡೂನ್ಗೆ ಹೋಗಿ ಅಲ್ಲೆಲ್ಲ ನೀವು ನೋಡ್ಕೋಬೋದು. ಸೊ ಇಷ್ಟೆಲ್ಲ ಮಾಡ್ಕೊಂಡು Char dham ಯಾತ್ರೆ ಅಕ್ಕಪಕ್ಕ ಮುಗಿಸ್ಕೊಂಡು ಮರಳಿ ನಿಮ್ಮ ಗ್ರಾಮಕ್ಕೆ ಬರ್ಬೋದು. ಇದು ಒಂದು Char dham ಯಾತ್ರೆ ಬಗ್ಗೆ ಒಂದಿದೆ. ಮತ್ತು ಮುಂದಿನ ಲೈವ್ದಲ್ಲಿ ಸಿಗ್ತೀನಿ ನಿಮಗೆ. ಅದ್ರ ಬಗ್ಗೆ ಮತ್ತೆ ನಾನು ಬೇರೆ ಬೇರೆ ದೇವಸ್ಥಾನಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ನಮಸ್ಕಾರ, ಧನ್ಯವಾದಗಳು. ಯಾರು ಇವತ್ತಿನ ಒಂದು ಲೈವ್ ಶೇರ್ ಇದ್ರಿ ಅವರಿಗೂ ಕೂಡ ನಮಸ್ಕಾರ, ಎಲ್ಲ ನಮ್ಮ ವೀಕ್ಷಕರಿಗೂ. ಈಗ ಮತ್ತೆ ರೀ ಅಪ್ಲೋಡ್ ಆಗುತ್ತೆ, ಅದನ್ನು ದಯಮಾಡಿ ನೋಡಿರಿ. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. Thank you sir.